ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಸಾಮ್ರಾಜ್ಯ ದಕ್ಷಿಣ ಭಾರತದ ಅಗ್ರಗಣ್ಯ ಸಾಮ್ರಾಜ್ಯವಾಗಿತ್ತು. ಈ ಸಾಮ್ರಾಜ್ಯವನ್ನು ವೀರ ಬಲ್ಲಾಳ ದ್ವಿತೀಯರು ಶಕ್ತಿಶಾಲಿಯಾಗಿ ಆಳುತ್ತಿದ್ದರು. ಆದರೆ ಅವರ ಗೆಲುವಿನ ಹಿಂದೆ ನಿಂತಿದ್ದ ಅತ್ಯಂತ ಧೈರ್ಯಶಾಲಿ ಮತ್ತು ಬುದ್ಧಿವಂತೆಯಾದ ಹೆಣ್ಣು ಅವರ ಪತ್ನಿ ರಾಣಿ ಉಮಾದೇವಿ. ಉಮಾದೇವಿ ರಾಜವಂಶದಲ್ಲಿ ಜನಿಸಿದವಳು. ಇತಿಹಾಸ, ಶಾಸ್ತ್ರ, ಶಾಸ್ತ್ರೀಯ ನೃತ್ಯ, ಕಾವ್ಯ ಮತ್ತು ಯುದ್ಧ ಕಲೆಗಳಲ್ಲಿ ಪರಿಣತಿ ಹೊಂದಿದ್ದಳು. ಕೇವಲ ಅರಮನೆಯ ಶೃಂಗಾರವಲ್ಲದೆ ರಾಜಕೀಯ ಬುದ್ಧಿಮತ್ತೆ ಮತ್ತು ಪ್ರಜಾಪ್ರತಿಬದ್ಧತೆ ಇದ್ದವು. ವೀರ ಬಲ್ಲಾಳರು ಉತ್ತರ ದಿಕ್ಕಿನಲ್ಲಿ ಚಳವಳಿ ನಡೆಸುತ್ತಿದ್ದಾಗ ರಾಜಧಾನಿ ದ್ವಾರಸಮುದ್ರದ ರಕ್ಷಣೆಯ ಹೊಣೆ ಉಮಾದೇವಿಯವರ ಮೇಲಿತ್ತು. ಒಂದು ಸಾವಿರದ ನೂರ ತೊಂಬತ್ತೊಂದರಲ್ಲಿ ಶತ್ರುಸೇನೆ ಹೊಯ್ಸಳ ನಾಡಿನ ಕಡೆಗೆ ದಾಳಿ ನಡೆಸಿದಾಗ ಉಮಾದೇವಿಯವರು ಕಿವಿಗೊಟ್ಟು ನಿರೀಕ್ಷಿಸುತ್ತಿರಲಿಲ್ಲ. ಸೈನ್ಯದ ಮುಂದಾಳತ್ವ ವಹಿಸಿ, ತಲೆಯ ಮೇಲೆ ಕವಚ ತೊಟ್ಟು, ಗಜವಾಹನದಲ್ಲಿ ಕುಳಿತು ತೀವ್ರ ಸಮರ ನಡೆಸಿದಳು. ಶತ್ರುಗಳನ್ನು ಸೋಲಿಸಿ ಹೊಯ್ಸಳ ನಾಡನ್ನು ಉಳಿಸಿದಳು. ಅವರ ಧೈರ್ಯಕ್ಕೆ ಆ ಕಾಲದ ಜನತೆ ಮೇಳವಿಟ್ಟು ಪ್ರಶಂಸೆ ಸಲ್ಲಿಸಿದರು. ಯುದ್ಧದ ತೀವ್ರತೆಗೆ ಮಧ್ಯೆ ಉಮಾದೇವಿಯವರು ಕಲಾ ಸಂಸ್ಕೃತಿಗೆ ಆಶ್ರಯ ನೀಡಿದರು. ಅವರು ದೇವಾಲಯ ನಿರ್ಮಾಣ, ಸಾಹಿತ್ಯ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಂಡು ಹೊಯ್ಸಳರ ಶಾಸನಕಾಲವನ್ನು ಚಿರಸ್ಥಾಯಿಯಾಗಿ ಮಾಡಿದರು. ಒಂದು ಸಾವಿರದ ಇನ್ನೂರ ಹದಿನೆಂಟರಲ್ಲಿ ವೀರ ಬಲ್ಲಾಳ ದ್ವಿತೀಯರ ಮರಣದ ನಂತರ ರಾಣಿ ಉಮಾದೇವಿಯವರು ರಾಜಧರ್ಮವನ್ನು ಪಾಲಿಸಲು ಸತಿಸಹಗಮನ ಮಾಡಿದರು. ಇದು ವೀರ ವನಿತೆಯಾದ ರಾಣಿ ಉಮಾದೇವಿಯವರ ತ್ಯಾಗ, ಧೈರ್ಯ ಮತ್ತು ನಿಷ್ಠೆಯ ಸಂಕೇತವಾಗಿತ್ತು.